poornashri srushtiಗೆ ಸ್ವಾಗತ. ಇದು ಬೀಟ್ರೂಟ್ನ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಸುಮಾರು ಮೂರು ಬಟ್ಲಷ್ಟಾಗುತ್ತೆ. ಇದು ತೆಂಗಿನ ತುರಿ ಸುಮಾರು ಎರಡು ಬಟ್ಲಷ್ಟಾಗುತ್ತೆ. ತುಪ್ಪ ಒಂದು ಬಡಿಸೋ ಚಮಚ ಅಷ್ಟು ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಟೇಬಲ್ ಚಮಚ. ಅದಕ್ಕೊಂದು ಸ್ವಲ್ಪ ಗೋಡಂಬಿ ಹಾಕಿ ಹುರಿದು ತೆಗೆದಿಟ್ಕೊಳ್ತೀನಿ. ಇದಕ್ಕೆ ಗೋಡಂಬಿ ತೆಗ್ದಿದ್ದೀನಿ, ಇದಕ್ಕೆ ಬೀಟ್ರೂಟ್ ಹಾಕ್ಕೊಳ್ತೀನಿ. ಸ್ವಲ್ಪ ಹುರ್ಕೊಳ್ಳೋಣ. ಈಗ ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ, ಒಂದು ಬಟ್ಲಿನಷ್ಟು. ಸ್ವಲ್ಪ ಇಂಗ್ಲೀಷು. ಈಗ ಇದು ಮೀಡಿಯಮ್ ಉರಿಗಿಂತ ಸ್ವಲ್ಪ ಕಮ್ಮಿನೇ ಇರಲಿ. ಇಷ್ಟು ಇಂಗೋದಕ್ಕೆ ನಾಲ್ಕೈದು ನಿಮಿಷ ಹಿಡಿಸ್ತು. ಒಟ್ಟಿನಲ್ಲಿ ಸ್ವಲ್ಪ ಮೆತ್ತಗಾಗಿರಬೇಕು ಅದು ಬೀಟ್ರೂಟು. ಇವಾಗ ಅದಕ್ಕೆ ನಾವು ತುರಿದಿಟ್ಕೊಂಡಿದ್ದನ್ನು ತೆಂಗಿನ ತುರಿ ಹಾಕ್ಕೊಳ್ಳೋಣ. ಮತ್ತು ಒಂದು ಬಟ್ಲು, ಅದಕ್ಕೆ ಇನ್ನೊಂದು ಅರ್ಧ ಬಟ್ಲಷ್ಟು ಬೆಲ್ಲ ಹಾಕ್ಕೊಳ್ಳೋಣ. ಇದನ್ನು ಅದೇ ಸಣ್ಣ ಊರಿನಲ್ಲೇ, ತುಂಬ ಸಿಮ್ಮಲ್ಲ, ಒಂದು ಸ್ವಲ್ಪ ಜಾಸ್ತಿ ಅಷ್ಟೇ. ಇದು ನಿಧಾನಕ್ಕೆ ಕಲಿಸ್ತಾ ಇರೋಣ. ಈಗ ನೋಡಿ, ಸುಮಾರು ಒಂದು ಹತ್ತು ನಿಮಿಷ ಹುರಿದಿದ್ದೀನಿ. ಈಗ ತೇವಾಂಶ ಎಲ್ಲ ಹೋಗಿ ಇದು ಸ್ವಲ್ಪ ಗಟ್ಟಿ ಪಾಕದ ಥರ ಆಗ್ತಾಯಿದೆ. ಈ ಅಂಚೆಲ್ಲ ಸ್ವಲ್ಪ ಡ್ರೈ ಆದಂಗೆ ಆಗ್ತಾಯಿದೆ. ಇಷ್ಟಾದಾಗ ಇನ್ನೊಂದೆರಡು ನಿಮಿಷ ಮಾಡಿಬಿಟ್ಟು ಇವಾಗ ನಾನು ಇದಕ್ಕೆ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ, ಅದಕ್ಕೆ ಹಾಕೋಣ. ಇನ್ನೊಂದೆರಡು ನಿಮಿಷ ಹುರಿಯೋಣ. ನೋಡಿ, ಈಗ ಇನ್ನೊಂದು ಮೂರು ನಾಲ್ಕು ನಿಮಿಷ ಹುರಿದೆ. ಇವಾಗ ಒಂಚೂರು ಬಾಣಲೆಗೆ ತಾಕೋದಿಲ್ಲ, ಅಂಟ್ಕೊಳ್ಳೋದೆಲ್ಲ ಹಾಗೆ ಬರುತ್ತೆ. ಇವಾಗ ಇದನ್ನು ಒಲೆ ಆರಿಸಿ ಅದಕ್ಕೆ ನಾವು ತುಪ್ಪ ಹಚ್ಕೊಂಡಿರೋ ತಟ್ಟೆಗೆ ಹಾಕೋಣ. ಸ್ವಲ್ಪ ಬಿಸಿನಲ್ಲೇ ಮೊದಲು ಚಮಚದಲ್ಲೇ ಹರಡಿಬಿಟ್ಟು ಆಮೇಲೆ ಕೈಯಲ್ಲಿ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಿದ್ದರೆ ನಾವು ಅದಕ್ಕೆ ಆಕಾರ ಕೊಟ್ಕೋಬಹುದು. ಇಷ್ಟೇ ದಪ್ಪ ಇರಲಿ ಅಂದರೆ ಇಷ್ಟೇ ಬಿಟ್ಕೋಬಹುದು. ತುಪ್ಪ ಹಚ್ಕೋಬೇಕು ಕೈಗೆ, ಸ್ವಲ್ಪ ಬಿಸಿ ಇರುತ್ತೆ, ಒಂದು ಸ್ವಲ್ಪ ಆರಿದ ಮೇಲೆ ಮಾಡ್ಕೋಬಹುದು. ಬಿಸಿ ಇದ್ದಾಗಲೇ ಈ ಥರ ನಾವು ಎಲ್ಲಿಗೆ ಬೇಕೋ ಅಲ್ಲಿಗೆ ಕಟ್ ಮಾಡಿ ಇಟ್ಕೊಂಡಿರಬೇಕು. ತಣ್ಣಗಾದ ಮೇಲೆ ತೆಗಿಬೇಕು. ಬೀಟ್ರೂಟ್ ಆದ್ದರಿಂದ ಎರಡೆರಡು ಸರಿ ನಿಧಾನಕ್ಕೆ ಕೆಳಗಡೆವರೆಗೂ ಕತ್ತರಿಸ್ಬೇಕಾಗತ್ತೆ, ಇಲ್ಲದಿದ್ದರೆ ಅಷ್ಟು ಬಿಲ್ಲ ಚೆನ್ನಾಗಿ ಬರಲ್ಲ. ಈ ಥರ ಈಗ ಕಟ್ ಮಾಡಿದ್ರೂ ಕೂಡ ಒಂದು ಸ್ವಲ್ಪ ಹೀಗೆ ಉಳ್ಕೊಂಡಿರುತ್ತೆ. ಅದರಿಂದ ಎರಡೆರಡು ಸಲ ನೀಟಾಗಿ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ.